ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ Nitish, thank you thank you thank you thank you.
Sir, ಕಳೆದ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ, ಅದರಲ್ಲೂ ಎಸ್ಪೆಷಲಿ ಒಂದು ಸೀನು, ವಿಷ್ಣುವರ್ಧನ್ ಅವ್ರಿಗೆ ತಲೆಯನ್ನು ಬೋಡಿಸ್ತಾರೆ ಆ ಚೈನೀಸ್ ಸೋಲ್ಜರ್ಸು, ಚೈನೀಸ್ ಸೈನಿಕರು.
ಮುತ್ತಿನ ಹಾರದ ಬಗ್ಗೆ ಮಾತಾಡ್ತಾ ಇದ್ವಿ. ಹಾಂ ಹಾಂ ಹೌದು ಹೌದು ಹೌದು.
ಆದರೆ ಅದು ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಯ್ತಾ ಅಥವಾ ನೆಗೆಟಿವ್ ಆಯ್ತಾ, ಹೇಗಿತ್ತು ಸರ್?
ಇಲ್ಲ ಇಲ್ಲ, ಪ್ಲಸ್ ಪಾಯಿಂಟೇ, ಅನುಮಾನನಿಲ್ಲ, ಪ್ಲಸ್ ಪಾಯಿಂಟ್. ಆದರೆ ಸ್ವಲ್ಪ ಹಿಂದೆ ಮುಂದೆ ನೋಡಿದರು ವಿಷ್ಣುವರ್ಧನ್, ಅಂದರೆ ಅವರ ಕಮಿಟ್ಮೆಂಟಿಗೆ ಬೇರೆ ಸಿನಿಮಾಕ್ಕೆ ಹೇಗಿದೆ ಅಂತೇಳಿ. ಒಂದು ಸಲ ಬೋಳ್ಸು ಅಂದರೆ ಪೂರ್ತಿ ಇದು ವಿಗ್ ಹಾಕೋದಲ್ಲ, ಅದ್ರ ಮೇಲೆ ಒಂದು ಚಪಾತಿ ಮೆತ್ತೋದು ಅಂಥದ್ದಲ್ಲ, ಪೂರ್ತಿ ಬೋಳಿಸ್ಬೇಕು ಅಂತ ಒಂದು ಕ್ಯಾರೆಕ್ಟರ್ ಅದು.
ಖಂಡಿತ ಹೌದು.
ಮಾಡಬೇಕಾ ಬೇಡವಾ ಅಂತೇಳಿ ಯೋಚನೆ. ಒಂದು 2 ದಿವಸ ಟೈಮ್ ಕೊಡು ನನಗೆ ಬಾಬು ಹತ್ರ ವಿಷ್ಣುವರ್ಧನ್, ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ. ಅಷ್ಟರಲ್ಲಿ ಉಳಿದ ಬೇರೆ ಸೀಕ್ವೆನ್ಸ್ ಎಲ್ಲ ಶೂಟ್ ಮಾಡಿದರು. ಸೊ 2 ದಿವಸ ಕಳೆದ ಮೇಲೆ ಎಸ್ ಬಾಬು ಸ್ಟಾರ್ಟ್, ನಾನು ರೆಡಿ ಅಂತ ಹೇಳಿದರು. ಒಂದು ಕಂಡೀಷನ್ ಅವರಿಗೆ, ಅವರ ಮಾಮೂಲಿ ಹೇರ್ ಕಟ್ ಮಾಡ್ತಾರೆ
ಹಾಂ, ಅಂದರೆ ರೆಗ್ಯುಲರಾಗಿ ಮಾಡೋರೇ ಬೇಕು
ಅವರು ಬೇಕು ಅಂತ. ಹೌದೌದು, ರೆಗ್ಯುಲರಾಗಿ ಹೇರ್ ಕಟ್ ಯಾರು ಮಾಡ್ತಾರ, ಹೇರ್ ಸ್ಟೈಲ್ ನೋಡ್ಕೊಳ್ತಾರ, ಅವರು ಬಂದು ಅದನ್ನು ಮಾಡಬೇಕು ಅಂತ.
ಹಂಗಾರೆ. ಅದಕ್ಕೆ ಸರ್, ಅದಕ್ಕೆ ಅನ್ಸುತ್ತೆ ಆ ಸಿನಿಮಾದಲ್ಲಿ ಚೈನೀಸ್ ಯಾರು ಕಟ್ ಮಾಡಿದ್ರು ಅವ್ರ ಮುಖ ತೋರಿಸಲ್ಲ
ಹಾಂ, ತೋರ್ಸ ಇರ್ಬೋದು ಇರ್ಬೋದು, ಅದು ಟೆಕ್ನಿಕ್ ಆ ಥರ ಯೂಸ್ ಮಾಡಿರ್ಬೋದು. ಸೊ ಅವ್ರು ಬಂದರು, ಅವರು ಬೋಳ್ಸ ರೇಸ್ದರ್ ಹಾಕಿ ಬೋಳ್ಸ್ತಾ ಇರೋದು. ಅದು ಪ್ಲಸ್ ಪಾಯಿಂಟ್ ಹೇಗಾಯ್ತಂದರೆ, ಬಾಬು ಗೊತ್ತಲ್ಲ, ಹೇಳೋದನ್ನು ಪ್ರಚಾರ ಹೇಳೋದನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ.
ಪ್ರಚಾರ.
ವಿಷ್ಣುವರ್ಧನ್ ತಲೆ ಬೋಳ್ಸಿ ಒಂದು ಫೋಟೋವನ್ನು ಬಿಟ್ಬಿಟ್ರು.
ಅಯ್ಯೋ, ಅವರು ಲೀಕ್ ಮಾಡ್ಬಿಟ್ರು.
ಹೌದು, ಅಲ್ಲಿ ಲೀಕ್ ಮಾಡಿದ್ರನ್ನ ಅದಕ್ಕೆ ಪ್ರಚಾರ ತಗೊಂಡು ಅವರಿಗೆ ಪಕ್ಕಾ ಗೊತ್ತು.
ಹ್ಮ್,
ಅದನ್ನು ನೋಡಿದ ಅಭಿಮಾನಿಗಳೆಲ್ಲ ಖುಷಿ, ಓಕೆ, ಒಂದು ವರ್ಗ ಖುಷಿ, ಒಂದು ವರ್ಗ ನಮ್ಮ ಹೀರೋ ಯಾಕೆ ಹೀಗೆ ಅಂತೇಳಿ ಇನ್ನೊಬ್ಬರು.
ಖಂಡಿತ.
ಸೊ ಆ ಅಭಿಮಾನಿ ವರ್ಗ ಏನಿದೆಯೋ ಅದು ಒಂದು ತೀರ್ಮಾನಕ್ಕೆ ಬಂದಿದೆ ಏನಂದರೆ, ಸಿನಿಮಾ ರಿಲೀಸ್ ಆಗೋ ಹೊತ್ತಿಗೆ ಎಲ್ಲರೂ ತಲೆ ಬೋಳ್ಸ್ಕೊಂಡು ಹೋಗೋದು ಅಂತ. ಅಲ್ಲಿ ಮೇಲ್ಗಡೆಯಿಂದ ಕೂತ್ಕೊಂಡ್ರೆ ಎಲ್ಲ ಬೋಳು ಥರ ಕಾಣಬೇಕು ಅಂತ ಒಂದು ಕಾನ್ಸೆಪ್ಟ್ ಅವ್ರದ್ದು, ಇಡೀ ಥಿಯೇಟ್ರ್ ಹಾಗೆ ಯೋಚನೆ ಮಾಡಿದರು.
ಇಡೀ ಥಿಯೇಟ್ರಲ್ಲಿ.
ಬಟ್ ಏನಾಯ್ತು, ಅಲ್ಲಿ ಸಮ್ ಪ್ರಾಬ್ಲಮ್ ಆಯಿತು, ಡೇಟ್, ಸಿನಿಮಾ ರಿಲೀಸಿಂಗ್ ಡೇಟ್ ವ್ಯತ್ಯಾಸ ಆಯಿತು. ಆ ಕಾರಣಕ್ಕೆ ಇವರು ಸ್ವಲ್ಪ ಕನ್ಫ್ಯೂಷನ್ನಲ್ಲಿದ್ದರು ಅಭಿಮಾನಿಗಳು. ಆದರೂ ಒಂದಷ್ಟು ಜನ ಹೋಗಿದ್ದಾರೆ, ತಲೆ ಬೋಳಿಸ್ಕೊಂಡು ಹೋಗಿದ್ದಾರೆ, ಟ್ರೆಂಡ್ ಆಗಿದ್ದಾರೆ.
ಖುಷಿಯಲ್ಲಿ ಕುಣಿದಾಡಿದ್ದಾರೆ. ಥಿಯೇಟ್ರ್ ಸ್ಕ್ರೀನ್ ಮಾಮೂಲಿ ಹೀರೋ ಬರುವಾಗ ಸ್ಕ್ರೀನ್ ಮುಂದೆ ಕುಣಿಯೋದಿದೆಯಲ್ಲ, ಅದೆಲ್ಲ ಮಾಡಿದ್ದಾರೆ.
ಹೌದು.
ಸೊ ಅದು ಪ್ಲಸ್ ಪಾಯಿಂಟ್ ಅದಕ್ಕೆ ಆ ಸಿನಿಮಾಕ್ಕೆ.
ಸೊ ಒಟ್ಟಿನಲ್ಲಿ ಸಿನಿಮಾಗೊಂದು ಪ್ರಚಾರನೂ ಸಿಕ್ತು ಹಂಗೆ ಅದೊಂದು ಸೀನಿಂದ.
ಹೌದೌದು ಹೌದೌದು
ಅವ್ರು ನೋಡಿ ಎಷ್ಟು ತಲೆ ಉಪಯೋಗಿಸಿದ್ದಾರೆ ಅಂದರೆ ರಾಜೇಂದ್ರ ಸಿಂಗ್ ಬಾಬು ಅವರು ಇದೇ ಸೀನ ಬೇಕು ಅಂತ ಅದೇ ಫೋಟೋ ಲೀಕ್ ಮಾಡಿದ್ರಲ್ಲ, ಆ ಜನರಿಗೆ ಅದೊಂದು ಕ್ಯೂರಿಯಾಸಿಟಿ ಅಲ್ವಾ ಸರ್?
ಹೌದೌದೌದು ಹೌದು.
ಏನು ಹಿಂಗೆ ಬೋರ್ಡ್ ಹೊಡ್ಸಿರಲ್ಲ ತಲೆ, ಏನಿರ್ಬೋದು ಅಂಥ ಸಿಚುವೇಶನ್ ಏನಿರ್ಬೋದು, ಅಂಥ ಸೀನ್ ಏನಿರ್ಬೋದು ಅಂತ. ಅದೇ ವರ್ಕ್ ಆಗಿದೆ.
ಕನ್ನಡ ಚಿತ್ರರಂಗದಲ್ಲಿ ಚಿತ್ರಗಳಲ್ಲಿ ತಲೆ ಬೋಳಿಸಿದ ಸೀನು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಅದು ಇತ್ತು. ಫಣಿಯಮ್ಮ ಅಂತ ಪ್ರೇಮ ಕಾರಂತವರು ಒಂದು ಸಿನಿಮಾ ಮಾಡಿದರು. ಫಣಿಯಮ್ಮ ಆ ಕ್ಯಾರೆಕ್ಟರ್ನ ಹೆಸರು ಅದು ಫಣಿಯಮ್ಮ ಅಂತೇಳಿ. LV Sharada ಅಂತ ಕ್ಯಾರೆಕ್ಟರ್ ಮಾಡಿರೋದು.
ಎಲ್ ವಿ ಶಾರದವರು
ಹಾಂ, ವಂಶವೃಕ್ಷ ಇದರಲ್ಲೆಲ್ಲ ಮಾಡಿದ್ದಾರೆ ಅವರು. ಸೊ ಫಣಿಯಮ್ಮ ಅವರ ತಲೆ ಇಷ್ಟಿಷ್ಟು ಉದ್ದ ಕೂದಲು ಪೂರ್ತಿ ಬೋಳ್ಸೋದು, ವಿಧವೆ ಆಗ್ತಾಳೆ.
ಓ
ಸೊ ಬೋಳ್ಸುವಂಥ ಒಂದು ಸೀಕ್ವೆನ್ಸ್ ಇದೆ, ಅದು ಒಪ್ಕೊಂಡಿದ್ದಾರೆ, ಪಾತ್ರಕ್ಕೆ ಒಪ್ಕೊಂಡಿದ್ದಾರೆ.
ನಿಜ ಮಾಡಿದ್ದಾರೆ.
ಹೌದೌದು, ನಿಜ ಮಾಡಿದ್ದಾರೆ ಮೇಡಮ್ LV Sharada.
ಓ
ಆವಾಗ ಅದೆಲ್ಲ ದೊಡ್ಡ ಸುದ್ದಿಯಾಗಿ ನಾವೆಲ್ಲ ಬರೆದಿದ್ವಿ ಅದನ್ನು. ಅದು ಶಿವಮೊಗ್ಗದಲ್ಲಿ ಶೂಟಿಂಗ್ ಆಗಿರೋದು. ಶಿವಮೊಗ್ಗಕ್ಕೆ ನಾವು ಹೋಗಿದ್ದೇವೆ ಶೂಟಿಂಗ್ ನೋಡಲಿಕ್ಕೆ. ಯಾಕೆ ಅಂದರೆ ಆ ಫಣಿಯಮ್ಮದಲ್ಲಿ ನನ್ನ ಮೇಷ್ಟ್ರು ಆ್ಯಕ್ಟ್ ಮಾಡಿದ್ದಾರೆ, ವೇಣುಗೋಪಾಲ ಕಾಸರಗೋಡು ಆ್ಯಕ್ಟ್ ಮಾಡಿದ್ದಾರೆ, ಜಿಮ್ಮಿಗಲ್ಲು ಅವರು ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ.
ಓ ನಿಮ್ಮ ಪ್ರೊಫೆಸರು. ಹಾಂ, ಕರೆಕ್ಟ್.
ಸೊ ಆ ಕಾರಣಕ್ಕಾಗಿ ನಾವೆಲ್ಲ ಹೋಗಿದ್ವಿ, ಶೂಟಿಂಗೆಲ್ಲ ನೋಡಿದ್ವಿ. ಇದು ರೇಸರ್ ಹಾಕಿ ಇದು ಮಾಡ್ತಾ ಇರೋದು.
ಅಂದರೆ ಪ್ರತಿಯೊಬ್ಬರಿಗೂ ಸರ್, ಇವಾಗ ನಾವೇ ಒಂದು ಚಾನಲಲ್ಲಿ ಕುತ್ಕೊಂಡು ಮಾತಾಡ್ತೀವಿ ಅಂದಾಗ ಸುಮಾರು ಒಂದು 10,000 ತಲೆ ಬಾಚ್ಕೊಂಡಿರ್ತೀವಿ. <laughs> ಸೊ ಅಷ್ಟು ಕೇರ್ ಮಾಡ್ತೀವಿ ಅಂದಾಗ ಒಂದು ಸಿನಿಮಾದಲ್ಲಿ ಕೂದಲು ತೆಗಿಬೇಕು, ಅದೂ ಇನ್ನೊಂದು ಸಿನಿಮಾ ಮತ್ತೆ ಇದೆ, ಬ್ಯಾಕ್ ಟು ಬ್ಯಾಕ್ ಇರುತ್ತೆ ಅಂದಾಗ ವಿಷ್ಣುವರ್ಧನ್ ಅವ್ರದ್ದು ಸಾಮಾನ್ಯದವರು ಅಂತೂ ಅಲ್ಲ, ಎಷ್ಟು ಸಿನಿಮಾಗಳು ಲೈನಪ್ ಆಗಿರುತ್ತೆ.
ಹೌದೌದು ಹೌದು, ಮತ್ತೆ ಅದು ಹೌದು ಹೌದು ಹೌದೌದು. ಇನ್ನೂ ಒಂದು ಸಿನಿಮಾ ಹುಚ್ಚ,
ಸುದೀಪ್ ಅವ್ರದ್ದು.
ಸುದೀಪ್ ಅವರು ಆ ಲಾಸ್ಟಿಗೆ ಹುಚ್ಚ ಆಗ್ತಾನಲ್ಲ, ಆಗ ಬೋಳ್ಸ್ಬೇಕಾದ ಸಂದರ್ಭ.
ಹೌದು
ಅವರಿಗೆ ಬೇರೆ ಅವಕಾಶದ ಬಗ್ಗೆ ಯೋಚನೆ ಇಲ್ಲ, ಇದನ್ನು ಮ್ಯಾಕ್ಸಿಮಮ್ ಎಷ್ಟು ಯುಟಿಲೈಸ್ ಮಾಡ್ಕೋಬೇಕು ಅಂತ, ಯೂಸ್ ಮಾಡಬೇಕು ಅಂತೇಳಿ. ಅಂದರೆ ತಲೆ ಬೋಳಿಸಿದರೆ ಆ ಕ್ಯಾರೆಕ್ಟ್ರಿಗೆ ಒಂದು ಲುಕ್ ಬರುತ್ತೆ. ಆ ಕ್ಯಾರೆಕ್ಟ್ರು ನೋಡಿದಿವಲ್ಲ, ಅಯ್ಯೋ ಪಾಪ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರೋ ದೃಶ್ಯ ನೋಡ್ತಾ ಇದ್ದರೆ ಶೋ ಹೇಗಿದ್ದ ಹೀರೋ ಹೇಗಾದ ಅಂತೇಳಿ ನಮಗೆ ಅನಿಸ್ಬಿಡುತ್ತದೆ.
ಹೌದು, ಖಂಡಿತ.
ಆ ಎಫೆಕ್ಟಿಗಾಗಿ ಅದನ್ನು ಬೋಳ್ಸಲಿಕ್ಕೆ ಅವರು ಒಪ್ಕೊಂಡಿದ್ದು. ಆಮೇಲೆ ನೆಕ್ಸ್ಟ್ ಯಾವುದು ಫಿಲ್ಮ್ ಬರುತ್ತೋ ಅದಕ್ಕೆ ಅಷ್ಟರಲ್ಲೇ ತಲೆ ಕೂದಲು ಬೆಳೆದಿರ್ತದೆ. ಸುದೀಪ್ ಅಂತವರಿಗೆ ವಿಗ್ ಹಾಕಬೇಕಾದ ಅವಶ್ಯಕತೆ ಇರಲ್ಲ.
ನಿಜ,
ಸೊ ಅದೊಂದು, ಅದು ಎರಡು ನನಗೆ ಗೊತ್ತಿರೋದು. ಉಳಿದ ಯಾವುದು ಫಿಲ್ಮಲ್ಲಿ ಮಾಡಿದ್ದಾರೆ ಅಂತ ಐಡಿಯಾ ಇಲ್ಲ, ನನಗೆ ನೆನಪಿಲ್ಲ. ಈಗ ಒಟ್ಟು 3 ಫಿಲ್ಮಲ್ಲಿ ತಲೆ ಬೋಳಿಸುವಂಥದ್ದು ಕ್ಯಾರೆಕ್ಟ್ರು, ಅದರಲ್ಲಿ ಹುಚ್ಚ ಸೂಪರ್ ಡೂಪರ್ ಹಿಟ್.
ಖಂಡಿತ ಸರ್. ಹಾಗೆ ಮುತ್ತಿನ ಹಾರನು ಅಷ್ಟೇ ಹಿಟ್ಟಾಗುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಒಂದು ತಕ್ಕ ಮಟ್ಟದ ಯಶಸ್ಸು ಸಿಕ್ತು ಅಂತ ಹೇಳ್ಬೋದಲ್ವ?
ಅದು ಆಗಿಲ್ಲ. ದೊಡ್ಡ ಹೆಸರು ಬಂತು.
ಆ ದೊಡ್ಡ ಹೆಸರಂತೂ ಬಂತು, ಹೌದು.
ಹೌದು, ದೊಡ್ಡ ಹೆಸರು ಬಂತು.
ಆದರೆ ಸಿನಿಮಾದಲ್ಲಿ ಯಾಕೆ ಸರ್ ಎಲ್ಲ ಎಲಿಮೆಂಟು ಇದೆ ಸರ್?
ಹ್ಞೂ,
ನಾವು ನೋಡಿದಾಗ ಎಮೋಷನ್ಸ್ ಸಖತ್ತಾಗಿ ವರ್ಕ್ ಆಗಿದೆ, ಆ್ಯಕ್ಷನ್ ಅನ್ನೋದಿದೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಒಂದು ಎಮೋಷನ್ ಎಲ್ಲಿ ಬರುತ್ತೆ ಅಂದರೆ ನಮ್ಮ ಭಾರತೀಯ ಸೈನ್ಯ ಪಾಕಿಸ್ತಾನ ವಿರುದ್ಧ ಹೋರಾಡುತ್ತೆ, ಹಾಗೆ ಚೈನಾ ಸೈನಿಕರ ವಿರುದ್ಧ ಹೋರಾಡ್ತಾರೆ.
ಹೌದು ಹೌದು ಹೌದು,
ಸೊ ಈ ಥರ ಎಲ್ಲ ಬಂದಾಗ ಇನ್ನೂ ಜಾಸ್ತಿ ಯಶಸ್ಸು ತಂದ್ಕೊಡ್ಬೇಕಲ್ವ ಸರ್ ಅದು?
ಆಗಬೇಕಿತ್ತು ಆಗಬೇಕಿತ್ತು. ಯಾಕೋ ಪ್ರೇಕ್ಷಕ ಪ್ರಭು, ಮಹಾಪ್ರಭು ಅಂತ ಹೇಳೋದು ಅವರನ್ನೇ. ಪ್ರೇಕ್ಷಕ ಮಹಾಪ್ರಭು ಸ್ವೀಕಾರ ಮಾಡಲಿಕ್ಕೆ ಸ್ವಲ್ಪ ಜಗ್ಗಾಟ ಮಾಡಿದರು. ಆದ್ದರಿಂದ ಸಿನಿಮಾ ಫ್ಲಾಪ್ ಅಲ್ಲ, ತೀರಾ ಫ್ಲಾಪ್ ಆಗಿಬಿಟ್ಟು ನೆಲ ಕಚ್ಚಿತ್ತು ಅಂತಲ್ಲ. ಆ ಸಿನಿಮಾಕ್ಕೆ ಸಿಗಬೇಕಾದ ಗೌರವ ಆರ್ಥಿಕವಾಗಿ ಸಿಗಲಿಲ್ಲ.
ಅದಾದ್ಮೇಲೆ ರಾಜೇಂದ್ರ ಸಿಂಗ್ ಬಾಬು ಅವರು ಸಿನಿಮಾ ನಿರ್ಮಾಣ ಮಾಡ್ತಿದ್ರ ಸರ್?
ಮಾಡ್ತಾರೆ ಸಾಕಷ್ಟು ಸಿನಿಮಾ, ತುಂಬ ಸಿನಿಮಾ ಮಾಡಿದ್ದಾರೆ ಬಾಬಾ. ಅದೇ ಅಲ್ಲ, ಉಸಿರಾಟನೇ ಸಿನಿಮಾ ಅವರು, ಕನಸು ಸಿನಿಮಾ.
ನಿಜ.
ಎಲ್ಲಿ ಎಲ್ಲಿ ಹೋದರು ಈಗ ಫೋನ್ ಮಾಡಿದರೆ ಅವರು ಯಾವುದೋ ಯಾವುದೋ ಅವರ ಶೂಟಿಂಗ್ ಇಲ್ಲದಿದ್ದರೂ ಕೂಡ ಇನ್ನೊಂದು ಶೂಟಿಂಗ್ನಲ್ಲಿ ಇರ್ತಾರೆ.
ಇನ್ನೊಂದು ಶೂಟಿಂಗ್ ಇಲ್ಲ
ಹಾಂ, ಯಾವುದೋ ಅವ್ರಿಗೆ ಯಾವುದು ಭೇದ ಭಾವ ಅಂತ ಏನಿಲ್ಲ. ಅವರನ್ನು ಸ್ವೀಕಾರ ಮಾಡೋದು ಅಷ್ಟೇ, ಅಷ್ಟು ಗೌರವದಲ್ಲಿ ಸ್ವೀಕರಿಸ್ತಾರೆ. ಏನು ಏನು ಕೆಲಸ ಇಲ್ಲಪ್ಪ ಅಂತ ಹೇಳಿದರೆ ಯಾವುದೋ ಒಂದು ಶೂಟಿಂಗ್, ಸ್ನೇಹಿತರ ಯಾರೋ ಶೂಟಿಂಗ್ ಇದ್ದರೆ ಅಲ್ಲಿಗೆ ಹೋಗ್ಬಿಡ್ತಾರೆ. ಅದು ಎಂಗೇಜ್ ಆಗಲಿಕ್ಕೆ ಬೇಕಾಗಿ.
ಸರ್. ಇನ್ನೊಂದು ಪಾತ್ರ ಇದೆ ಸಿನಿಮಾದಲ್ಲಿ, ನಂಗೆ ತುಂಬ ಇಷ್ಟ ಆಗಿದೆ. ಹಿಂಗೆ ಸಡನ್ನಾಗಿ ಹಿಂಗೆ ಬರುತ್ತೆ, ಹಿಂಗೆ ಹೋಗ್ಬಿಡುತ್ತೆ. ಮಾಸ್ಟರ್ ಆನಂದ್ ಅವರ ಪಾತ್ರ ನೋಡೋಕೆ ಖುಷಿ ಆಗುತ್ತೆ.
ಹಾಂ,
ಆನಂದ್ ಅವ್ರ ಮಾತ್ರ ಅದು ಕೇಳಿಸ್ಕೊಳಕ್ಕೆ ಥರ ಖುಷಿ, ಥರ ಪಟ ಪಟ ಪಟಾಕಿ ಇದ್ದಂಗೆ ಇರ್ತಾರೆ ಅವರು.
ಹ್ಞೂ,
ಶೂಟಿಂಗ್ ಸೆಟ್ಟಲ್ಲಿ ಹಂಗೆ ಇದ್ರು ಅನ್ಸುತ್ತೆ ಕಾಣುತ್ತೆ, ಬಟ್ ರಿಯಲ್ ಆಗಿ ಹಂಗೆ ಇದೆ ತಾನೆ ಅಲ್ವಾ ಸರ್? ತೆರೆ ಮೇಲೂ ಹಂಗೆ ಕಾಣೋದವರು.
ಹೌದು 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 ಹೌದು, ಸೇಮ್. ಅಂದರೆ ಮಾಸ್ಟರ್ ಆನಂದ್ ಎಸ್ ಸ್ಟ್ಯಾಂಡ್ ಆಗಿಬಿಡ್ತು. ಅವ್ರ ಮಕ್ಕಳು ಭಾರಿ ಜೋರಿನಲ್ಲಿ ಬರ್ತಾ ಇದ್ದಾರೆ, ಸಣ್ಣ ಸಣ್ಣ ಪುಟಾಣಿಗಳು. ಅದೊಂದು ಹೆಣ್ಣು ಮಗು, ಯಪ್ಪ ವಂಶಿಗೆ ಎಂಥದ್ದು ಎಂಥ ಮಾತಾಡ್ತದಪ್ಪ ಕೂಸಿ ಅದು.
ವಂಶಿಕಾ ಅಯ್ಯೋ ಸಿಕ್ಕಾಪಟ್ಟೆ ಮಾತಾಡ್ತಾರೆ.
ಆಮೇಲೆ ಇನ್ನೊಬ್ಬ ಮಗ, ಅವನ ಹೆಸರು ಗೊತ್ತಿಲ್ಲ, ಇದರಲ್ಲಿ ಅಮೃತಧಾರೆಯಲ್ಲಿ ಮಾಡ್ತಾಯಿದ್ದಾನೆ, ರಾಜೇಶ್ ಜೊತೆ, ರಾಜೇಶ್ ಮಗನಾಗಿ,
ಓ, ರಾಜೇಶ್ ನಟರಂಗ ಅವ್ರ ಜೊತೆ.
ನಟರಂಗ ಅವರ ಮಗನಾಗಿ ಮಾಡ್ತಾಯಿದ್ದಾನೆ. ಸೊ ಒಂದೊಂದೇ ಬಿಡ್ತಾ ಇದ್ದಾನೆ ಆನಂದ್.
ಸೊ ನಮಗೆ ಆ ವಂಶಿಕಾ ಮಾತಾಡೋದು ನೋಡಿದಾಗೆಲ್ಲ ಆನಂದ್ ಅವ್ರು ಮಾತಾಡ್ತಾ ಇದ್ ನೆನಪಾಗುತ್ತೆ ಸರ್ ಸಿನಿಮಾಗಳಲ್ಲಿ, ಅನಂತ್ನಾಗ್ ಅವ್ರ ಜೊತೆ.
ಹ್ಞೂ, ಹೌದೌದು, ಪಟ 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 ಅಂದೇಳಿ ಅನಂತ್ನಾಗ್ ಜೊತೆ. ಅಬ್ಬಬ್ಬಬ್ಬ, ಏನು ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ ಅಂತ ಗೊತ್ತಾಗಲ್ಲಪ್ಪ.
ನಿಜ ಸರ್, ಅದ್ರ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡಬೇಕು. ಅದ್ರ ಜೊತೆಗೆ ನನಗೆ ಈ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಒಂದು ಘಟನೆ ನಡೆಯುತ್ತೆ.
ಹಾಂ,
ವಿಷ್ಣುವರ್ಧನ್ ಅವರು 900 ಅಡಿ ಎತ್ತರದಿಂದ ಬೀಳ್ತಾರೆ ಅಂತ, ತುಂಬಾನೇ ಸೀರಿಯಸ್ ಇಂಜುರಿ ಆಗುತ್ತೆ ಅಂತ. ಏನಕ್ಕೆ, ಏನಾಯ್ತು ಮುಂದೆ? ಶೂಟಿಂಗ್ ಕಂಪ್ಲೀಟ್ ಆಯ್ತಾ?
ಮುತ್ತಿನ ಹಾರ ಶೂಟಿಂಗ್ ಟೈಮಲ್ಲಿ 900 ಅಡಿಯಿಂದ ವಿಷ್ಣುವರ್ಧನ್ ಅವರು ಕೆಳಗಡೆ ಬಿದ್ದರು ಅಂತ ಕೇಳ್ಪಟ್ವಿ. ಯಾಕೆ, ಏನಾಯಿತು?
ಅದೊಂದು ಆಕಸ್ಮಿಕ ಘಟನೆ, ಅದು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಲ್ಲ ಯಾವ ರಿಸ್ಕ್ ಬಂದರೂ ಕೂಡ ಅದನ್ನು ಸಾಲ್ವ್ ಮಾಡುವಂಥ ವ್ಯವಸ್ಥೆ ಮಾಡಿಕೊಂಡೇ ಶೂಟ್ ಮಾಡಿದ್ರು. ಬಟ್ ನನಗೆ ಅದು ಅಸ್ಪಷ್ಟವಾದ ಒಂದು ಇದಿದೆ ಅಷ್ಟೇ, ಅದು ಇಲ್ಲಿ ಹೇಳೋದು ನನಗೆ ಸರಿಯಿಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ನಾನು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ ನೋಡ್ತೀನಿ ಬಾಬು ಅವರನ್ನು.
ಯಾರನ್ನ ಡಾಕ್ಟರ್? ಓ, ನಿರ್ದೇಶಕರನ್ನ, ರಾಜೇಂದ್ರ ಸಿಂಗ್ ಬಾಬು ಅವ್ರನ್ನ.
ನಿರ್ದೇಶಕ, ಒಂದು ನಿಮಿಷ. ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಸರ್.
ಏನು ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಅಂತ ತಿಳ್ಕೊಬೇಡಿಯಪ್ಪ, ಒಂಚೂರು ನೋಟ್ ಮಾಡಬೇಕಿತ್ತು.
ಇಲ್ಲ ಸರ್, ಸಂತೋಷ ನಿಮ್ ಜೊತೆ ಮಾತಾಡಕ್ಕೆ, ನಿಮ್ ಜೊತೆ ಸಂತೋಷ.
ಈ <laughs> ಸರ್, ಈ ಮುತ್ತಿನ ಹಾರದಲ್ಲಿ ಆ ಫ್ಲೈ ಇದರಿಂದ ಹೆಲಿಕಾಪ್ಟರಿಂದ ಬೀಳ್ತಾರಲ್ಲ ಸರ್ ಸೀಕ್ವೆನ್ಸ್, ಅದು ಏನಾಯ್ತು ಆ್ಯಕ್ಚುಲಿ ಅವತ್ತು?
ಹೌದು ಸರ್, ಹೌದು. ಅದೇನಿಲ್ಲ, ಆ್ಯಕ್ಚುಲಿ ಪ್ಯಾರಾಸೈಲಿಂಗ್ ಅಂತ ಒಂದು ಇದಿದೆ, ಯಾವ್ದ್ರಲ್ಲಿ ಈ ಪ್ಯಾರಾಚೂಟಲ್ಲಿ ಇಳಿಯೋದಕ್ಕೆ ಟ್ರೈನಿಂಗ್ ಮಾಡ್ತಾರೆ.
ಹಾಂ ಹಾಂ
ಸೊ ಅದನ್ನ ಅವರು ಅಲ್ಲಿ ನಮಗೆ ನೀವು ಯಾಕೆ ಟ್ರೈ ಮಾಡಬಾರ್ದು, ಒಂದು ಟ್ರೈ ಮಾಡಿ ಅಂತ. ವಿಷ್ಣು ನಾನು ಮಾಡ್ತೀನಿ ಅಂತ ಹೇಳಿದ್ರು.
<laughs>
ನಾನು ನೋಡಪ್ಪ ಈಗಲೇ ಇದು ಬೇಡ ಅಂತ, ಏನಾಗಲ್ಲ ಬಿಡು ಅವರೆಲ್ಲ ಇದ್ದಾರೆ ಅಂದ್ರೆ ಪೂರ ನಮ್ಮ ಹತ್ರ ಆರ್ಮಿನೇ ಇತ್ತು. ಯಾಕೆಂದ್ರೆ ಯಾವುದೇ ಆರ್ಮಿ ಇಲ್ದೇನೆ ನಾವು ಮಾಡಲೇ ಇಲ್ಲ ಶೂಟಿಂಗು.
ಹಾಂ ಹಾಂ ಓಕೆ.
ಸೊ ಹಾಗೆ ಆದಾಗ ನಾವು ಅಲ್ಲಿಗೆ ಹೊರಟ್ವಿ, ಎಲ್ಲಿಗೆ ಶೂಟಿಂಗಿಗೆ ಪ್ಯಾರಾ ಇದಕ್ಕೆ.
ಹಾಂ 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 ಹಾಂ
ಸೊ ಫಸ್ಟ್ ಒಂದು ನಾಲ್ಕೈದು ಎರಡು ಶಾಟ್ ಚೆನ್ನಾಗಿ ಬಂತು.
ಹಾಂ
ಆ ಮೂರನೇ ಶಾಟಲ್ಲಿ ಸ್ವಲ್ಪ ಮೇಲೆ ಸ್ವಲ್ಪ ಮೇಲೆ ಅಂದಿದ್ದು, ಯಾವಾಗಲೂ ಈ ಎರಡನೇ ಟೇಕ್ ಅನ್ನೋದೇ ಬಹಳ ಡೇಂಜರ್.
ಹಾಂ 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 ಹಾಂ
ಹೀಗಾಗಿ ಅದು ಅಲ್ಲಿ ಸ್ಲಿಪ್ ಆಗೋಯ್ತು, ಅಂದರೆ ಓಪನ್ ಆಗೋಯ್ತು, ಲಾಕ್ ಓಪನ್ ಆಗೋಯ್ತು.
ಹಾಂ ಓಕೆ.
ಸೊ ಆಲ್ಮೋಸ್ಟ್ ಅದು ಕೆಳಗಡೆ ಬರುವಾಗ ಒಂದು 200 ಫೀಟ್ ಹತ್ತತ್ರ
ಹಾಂ.
ಬಿದ್ದಾಯ್ತು.
ಅಯ್ಯೋ.
ಬಿದ್ದು ಎಲ್ಲ ಓಡಿ ಮಾಡಿ ಸದ್ಯಕ್ಕೆ ಆ ಲ್ಯಾಂಡ್ ಆಗಿದ್ದು ಅದೊಂಥರ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಆಗೋಯ್ತು.
ಹಾಂ. ಅಬ್ಬಬ್ಬಬ್ಬ. ಏಟಾಗಿಲ್ಲ?
ಲೇಟಾಯ್ತು. ಆಮೇಲೆ ಅದು ಆಗ ಗೊತ್ತಾಗ್ಲಿಲ್ಲ, ಆಮೇಲೆ 6 ತಿಂಗಳು ಆದ್ಮೇಲೆ ಗೊತ್ತಾಯ್ತು
ಹಾಂ ಹಾಂ ಹಾಂ.
ಪೇಯ್ನ್ ಬರ್ತಾ ಇದೆ, ಪೇಯ್ನ್ ಬರ್ತಾ ಇದೆ ಅಂತ. ಆಮೇಲಿಂದ ಏನು ಅಂತ ನೋಡಿದ್ರೆ ಬಟ್ ಬಹಳ ಧೈರ್ಯವಾಗಿ ಮಾಡ್ದೆ, ಇನ್ಯಾರೂ ಮಾಡ್ತಿರ್ಲಿಲ್ಲ.
ಓಕೆ ಓಕೆ. ಹಾಂ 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 ಹಾಂ.
ಯಾರು ಹೋಗ್ತಾರೆ ಸರ್ ಅಷ್ಟ್ ಮೇಲೆ, ಯಾರು ಇಲ್ದೇನೆ ಜೊತೆಲಿ.
ಹೌದೌದು, ಅಯ್ಯೋ ಜೀವ ಭಯ.
ಹಾ, ಜೀವ ಭಯ ಹೆಚ್ಚು.
ಹಾಂ.
ನಾವ್ ಇಲ್ಲಿ ಕ್ಯಾಮ್ರಾ ಹತ್ರ ನಿಂತ್ಕೊಂಡು ಹೇಳ್ಬೋದು, ಪ್ರಾಕ್ಟಿಕಲ್ ಹೋಗೋ ಮನುಷ್ಯ ಹೇಳಿ ಹೆಂಗ್ ಹೋಗ್ಬೇಕು.
ಹೌದು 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 ಹೌದು.
ನಿಜವಾಗ್ಲೂ ಆ ವಿಚಾರದಲ್ಲಿ ನನಗೆ ವಿಷ್ಣು ಏನ್ ಹೇಳಿದ್ರು ಪಾಪ ಟ್ರೈ ಮಾಡಿ ಮಾಡ್ತಿದ್ದ.
ಹಾಂ ಹಾಂ. ವಂಡರ್ಫುಲ್ ವಂಡರ್ಫುಲ್ sir.
ನೋಡಿ, ತಲೆ ಬೋಳ್ಸಿದ್ದು ಯಾರು ತಲೆ ಬೋಳಿಸ್ತಾರೆ?
ಹೌದು.
ಒಬ್ಬ ಹೀರೋ 6 ತಿಂಗಳ ಕೆಲಸ ಇಲ್ಲದೆ ಇರ್ಬೇಕು ತಲೆ ಬೋಳಿಸ್ಬಿಟ್ರೆ, ಯಾವ್ದು ವಿಗ್ ಅವು ಇವು ಎಲ್ಲ ಹಾಕೊಳಕ್ಕೆ.
ಹಾಂ. ಹೌದು, ನೆಕ್ಸ್ಟ್ ಹೀರೋ. ಹ್ಮ್ ಹ್ಮ್ ಹ್ಮ್.
ಆ ಥರ ಪ್ಯಾಷನ್ ಇತ್ತು ಸರ್ ಸಿನಿಮಾಗೆ.
ಎಸ್.
ಇವಾಗ ಪ್ಯಾಷನ್ ಎಲ್ಲ ಹೊರಟೋಯ್ತು.
ಇಲ್ಲ. ಎಸ್.
ಈಗ ಗ್ರಾಫಿಕಲ್ ಮಾಡ್ಕೊಳ್ಳಿ, ಇಲ್ಲದೆ ಡ್ಯೂಪ್ ಹಾಕ್ಕೊಳ್ಳಿ,
ಹಾಂ ಹಾಂ ಹಾಂ.
ಎಲ್ಲ ಈಗ ಆಗೋಯ್ತಲ್ಲ. ಈಗ
ಆಗೋಯ್ತು ಆಗೋಯ್ತು. Yes sir, yes.
ಏನು ಮಾಡೋಕ್ಕಾಗಲ್ಲ, ಕಾಲ ಏನ ಜೊತೆಗೆ ಹೋಗ್ಬೇಕು.
ಹೌದು ಹೌದು ಹೌದು. Yes sir, yes.
but ಏನು ಅಂದರೆ ಆ ಥರ ಮೆಮರೀಸ್ ಇದ್ದಾಗ ಒಂದು ಆ ಬ್ರೇವ್ನೆಸ್ಸು, ಆ ಡೆಡಿಕೇಶನ್ನು, ಆ ಇದು ಎಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ. ಹೌದು ಹೌದು ಹೌದು. Yes sir, yes sir, yes sir. ಹಾಂ.
ಸಿಗೋಣ sir.
Thank you, thank you sir. ಸಿಗೋಣ, ಖಂಡಿತ ಸಿಗೋಣ ಸರ್. ಹಾಂ
6ನೇ ತಾರೀಕು ಒಂದು ಪ್ರೆಸ್ ಕಾನ್ಫರೆನ್ಸ್ ಇದೆ, ಹೇಳ್ತಾರೆ ವೆಂಕಟೇಶ್ ಹೇಳ್ತಾರೆ.
ಹಾಂ ಹಾಂ. ಯಾವ ನಿಮ್ದಾ?
ನಂದಲ್ಲ ಅದು, ಈ ನಂದು ಒಂದು ಫಂಕ್ಷನ್ ಮಾಡ್ತಾ ಇದಾರೆ ಎಲ್ಲ ಡೈರೆಕ್ಟರ್ಸು ಸೇರಿ, 50 ವರ್ಷ 50 ಪಿಕ್ಚರ್,
ಹಾಂ. ಓಹೋ ಹ್ಞೂ. ಏ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್.
ಅದ್ರದ್ದು ಫಂಕ್ಷನ್ 23ರಿಂದ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ಪ್ರಿಯಾಂಬಲ್ಲು ಅವರು ಡೈರೆಕ್ಟರ್ಸು ಒಂದು ಮಾಡ್ತಾ ಇದ್ದಾರೆ.
ಹಾಂ. Okay okay okay.
ಸಿಗೋಣ ಬನ್ನಿ ಬನ್ನಿ, ಪ್ಲೀಸ್ ಬನ್ನಿ.
Yes, ನಾ ಬರ್ತೀನಿ sir. Yes sir. Thank you, thank you, thank you, thank you.
Thank you sir.
ಏನಾಯ್ತು ಆ್ಯಕ್ಚುಲಿ ಏನಾಯ್ತು ಅಂತ ಅವ್ರ ಬಾಯಿಂದಲೇ ಕೇಳೋಣ ಅಲ್ವೇ?
ಹೌದು, ಚೆನ್ನಾಗಿರುತ್ತೆ ಖಂಡಿತ.
ಎಸ್. ಬಟ್ ಅಲ್ಲಿ ಇಷ್ಟು ಪಕ್ಕ ಆ ಟೈಮ್ ಶೂಟಿಂಗ್ ಟೈಮಿನಲ್ಲಿ ನಮಗೆಲ್ಲ ನ್ಯೂಸ್ ಬಂದಿರೋದೇನೆಂದರೆ ಆಲ್ಮೋಸ್ಟ್ ವಿಷ್ಣುವರ್ಧನ್ ಮೂರ್ಛೆ ಹೋಗಿದ್ದಾರೆ ಅಂತೇಳಿ, ಕಾಲಿಗೆ ಏಟಾಗಿದೆ, ಮೂರ್ಛೆ ಹೋಗಿದ್ದಾರೆ, ಯಾವಾಗ ಎದ್ದೇಳ್ತಾರೆ, ಯಾವಾಗ ಶೂಟಿಂಗ್ನಲ್ಲಿ ಪಾಲ್ಗೊಳ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತೇಳಿ, ಇಷ್ಟು ಮಾತ್ರ.
ಸೊ ಡಾಕ್ಟ್ರೆ, ಇನ್ನು ಸಿನಿಮಾ ವಿಷಯದ ಕಡೆ ಬರೋದಾದರೆ, ಸಿನಿಮಾದಲ್ಲಿ ತೋರಿಸಿದ ಲೊಕೇಶನ್ಸು DV Rajaram ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ.
ಹೌದು.
ಅಂದರೆ ನಾವು ಒಂದು ಸ್ನೋಫಾಲ್ ಆಗ್ಬೇಕಾದ್ರೆ ಕಾಶ್ಮೀರದಲ್ಲಿ ಅದನ್ನು ಅಲ್ಲೋಗಿ ಶೂಟಿಂಗ್ ಮಾಡೋದು ಎಷ್ಟು ಕಷ್ಟ.
ಹ್ಞೂ ಹ್ಞೂ
ಅದರಲ್ಲೂ ಒಂದು ಬರೀ ಒಬ್ಬರ ಇಬ್ಬರ ಇಡೀ ಗ್ಯಾಂಗ್ ಗ್ಯಾಂಗ್ ಇರೋದು ಒಂದು ಸೈನ್ಯನೇ ಇರುತ್ತೆ.
ಹೌದು.
ಆ ಸೈನ್ಯನೆಲ್ಲ ತಗೊಂಬಂದು ಹೆಂಗೆ ಮಾಡಿದ್ರು ಡಾಕ್ಟ್ರೆ? ಅದೇ ನನಗೆ ಒಂದು ಆಶ್ಚರ್ಯ ಅನ್ಸುತ್ತೆ.
ಅದೊಂದು ಪವಾಡ ಪುರುಷ ಆತ ನಮ್ಮ. ಅದು ಇನ್ನೊಂದು ಏನು ಕನ್ನಡ ಚಿತ್ರರಂಗದ ಒಂದು ಆಸ್ತಿ ಡಿ.ವಿ. ರಾಜಾರಾಮ್ ಅಂತೇಳಿ.
ರಾಜಾರಾಮ್ ಅವರು.
ಯಾವುದು ಎಂತೆಂಥ ಸಿನಿಮಾಗಳನ್ನು ಮಾಡಿದರು, ಶರಪಂಜರ, ಹಾಗೆ ಪುಟ್ಟಣ್ಣನಿಗೆ ತೀರಾ ಬೇಕಾದವರು ಅವರು ಡಿ.ವಿ.
ಡಾಕ್ಟರ್, ಅವ್ರಿಗೆ ಈ ಸಿನಿಮಾಗೋಸ್ಕರ ಒಂದು ಅವಾರ್ಡ್ ಕೂಡ ಬಂತು ಅಂತ ಕೇಳ್ಪಟ್ಟೆ.
ರಾಜಾರಾಮ್. ಹೌದು ಹೌದು, ಬಂದೇ ಬಂದು ಬಂತು.
ರಾಜ್ಯ ಪ್ರಶಸ್ತಿನ ಸಿಗ್ತಾ ಇದೆ.
ಹೌದು, ರಾಜ್ಯ ಪ್ರಶಸ್ತಿ ಬಂತು ಅವರಿಗೆ. ಎಸ್, ಕ್ಯಾಮರಾ ಕೆಲಸಕ್ಕಾಗಿ ಶ್ರೇಷ್ಠ ಛಾಯಾಗ್ರಾಹಕ ಪ್ರಶಸ್ತಿ ಅವರಿಗೆ ಬಂತು ಈ ಸಿನಿಮಾಕ್ಕಾಗಿ, ಮುತ್ತಿನ ಹಾರ ಸಿನಿಮಾಕ್ಕಾಗಿ.
ಈ ಸಿನಿಮಾದ ಇನ್ನೊಂದು ಯಾವುದೋ ಒಂದು ಪ್ರಶಸ್ತಿ ಇದೆ ಡಾಕ್ಟರ್, ರಾಜ್ಯ ಪ್ರಶಸ್ತಿ ಬಂದಿದೆ ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹೇಳ್ಬೋದಲ್ಲ.
ಹೇಳಕ್ಕೆ ನನಗೆ ನೆನಪಿಲ್ಲ, ನಾವು ಓದ್ದೆ ಒಂದು ಮರ್ತೋಗಿದೆ, ನೋಡ್ಬಿಡಿ ಡಾಕ್ಟರ್ ಬೆಸ್ಟ್ ಅದು.
ಸ್ವಲ್ಪ ಪಾಯಿಂಟ್ ನೋಡಿಬಿಡ್ತೇನೆ ಆಗಿದ್ದರೆ, ಯಾಕೋ ಮೊಬೈಲ್ ಹತ್ರ ಹತ್ರ ಆಗ್ತಾಯಿದೆ.
ಸೊ ಅಂದರೆ ಮುತ್ತಿನ ಹಾರ ನಮಗೆ ಅಷ್ಟು ಜನರಿಗೆ ಮನ್ಸಿಗೆ ತಲುಪಿಲ್ಲ ಅಂತಂದ್ರೂ, ಆ ಮಟ್ಟಕ್ಕೆ ತಲುಪಿಲ್ಲ ಅಂತಂದ್ರೂ ಸುಮಾರು ಪ್ರಶಸ್ತಿಗಳಂತೂ ತಗೊಂಡಿದೆ ಸಿನಿಮಾ.
ಓ ಹೌದೌದು ಹೌದು.
ರಾಮ್ಕುಮಾರ್ ಅವ್ರಿಗೆ ಡೆಬ್ಯೂಟೆಂಟ್, ಮೊದಲನೇ ಸಿನಿಮಾ ಅವರು.
ಹಾಡುಗಳ ಬಗ್ಗೆ ನಾವು ಏನಾದರೂ ಮಾತಾಡಿದ್ದೀವ?
ಇಲ್ಲ ಡಾಕ್ಟರ್, ಅದನ್ನು ಮಾತಾಡಬೇಕು.
ಮಡಿಕೇರಿ ಸಿಪಾಯಿ, ಸಿಪಾಯಿ ಅಂತ ಹೇಳೋಳಗೆ ಮಡಿಕೇರಿಯವರು ಬರಲೇಬೇಕು.
ಹಾಂ, ಖಂಡಿತ ಹೌದು.
ಎಲ್ಲೇ ಇಲ್ಲಿ ಸೈನ್ಯದ ಶಿಬಿರ ಕಾಶ್ಮೀರದಲ್ಲಿ ಏನೇ ಘಟನೆ ಆದರೂ, ಏನೇ ಸಮಸ್ಯೆ ಆದರೂ ಕೂಡ ಅದು ಒಂದು ಪೀಸು ಇಲ್ಲಿ ಮಡಿಕೇರಿದ್ದಿರ್ತದೆ. ಒಬ್ಬ ಸೈನಿಕ ಇದ್ದೇ ಇರ್ತಾನೆ, ಅದು ಹೇಳ್ತಾರಲ್ಲ ಏನು.
ಹ್ಮ್ ಹ್ಮ್ ಹ್ಮ್. ನಾವೆಲ್ಲ ಕೇಳ್ಪಟ್ಟಿದ್ವಿ, ಕೊಡಗು ಮಡಿಕೇರಿ ಏನಿದೆ ಈ ಭಾಗದಿಂದಾನೇ ಸೈನಿಕರನ್ನ ಹುಟ್ಟಾಕುವಂತ ಒಂದು ಊರು ಅಂತ ಕೇಳ್ಪಟ್ಟಿದೀವಿ ಮಡಿಕೇರಿ.
ಹೌದೌದು ಹೌದು, ಮೂಲ ಅವರ ಒಟ್ಟು ನೇಚರೇ ಆಗಿದೆ, ಅವರು ಒಟ್ಟು ಆಕಾರ ಇದೆಯಲ್ಲ ಸೈನಿಕರ ಮೀಸೆ ಎಲ್ಲ ಇದು ಮಾಡ್ಕೊಂಡು, ಆಮೇಲೆ ಅವರ ಕೊಡಗಿನ ಇದು ಕಾಸ್ಟ್ಯೂಮ್ಸ್ ಅದು ಅವರನ್ನು ಯಾವುದೋ ಎತ್ತರಕ್ಕೆ ಏರಿಸ್ಬೇಕು.
ಹೌದು. ಅದು ಡಾಕ್ಟರ್ ಸಿನಿಮಾದಲ್ಲಿ ನಮಗೆ ಕಾಣಿಸೋ ಥರ ಸುಹಾಸಿನಿಯವರು ಆ ಕೊಡಗಿನ ಒಂದು ಸೀರೆ ಆ ರೀತಿಯಲ್ಲಿ ಉಟ್ಕೊಂಡ್ ಬರ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತಂದ್ರೆ.
ಹ್ಞೂ
ಜೊತೆಗೆ ನಮಗೆ ವಿಷ್ಣುವರ್ಧನ್ ಅವರು ಅಷ್ಟೇ ಕೊಡಗಿನ ಕುವರ ಅಂದ್ರೆ ಅವ್ರು ಹೇಳೋದೆಲ್ಲ ಮನ್ಸಲ್ಲಿ ಒಂದೇ ಮಾತಿರುತ್ತೆ, ದೇಶ ಮೊದಲು ಮಿಕ್ಕಿದೆಲ್ಲ ಆಮೇಲೆ.
ಎಸ್
ಅವ್ರು ಹೇಳೋದೊಂದು ದೇಶ ಮೊದಲು.
ನೋಡಿ, ಈ DV Rajarama ಯಾವುದೆಲ್ಲ ಸಿನಿಮಾ ಮಾಡಿದೆ ಅಂದರೆ ಹೃದಯ ಗೀತೆ, ಜೀವನ್ ಚಕ್ರ, ಕರುಣಾಮಯಿ, ಜನನಾಯಕ, ಗಂಡನಿಗೆ ತಕ್ಕ ಹೆಂಡತಿ, ಅವರು ಭಾರ್ಗವ ಜೊತೆ, ಡೈರೆಕ್ಟ್ ಭಾರ್ಗವ ಇದ್ದಾರಲ್ಲ ಅವ್ರ ಜೊತೆ ಸೇರಿಕೊಂಡು ಅದನ್ನು ನಿರ್ಮಾಣ ಮಾಡಿದ್ದು, ನಿರ್ಮಾಣವೂ ಮಾಡಿದ್ದಾರೆ ಅವರು.
ಹ್ಮ್. ಹೌದು. ಓಹೋ.
ಕ್ಯಾಮರಾ ಕೆಲಸ ಅಲ್ಲದೆ ಚಿತ್ರರತ್ನಗಳು, ಗಂಧದ ಗುಡಿ, ಶರಪಂಜರ, ಬಂಗಾರದ ಮನುಷ್ಯ, ಬಂಧನ, ಮುತ್ತಿನ ಹಾರ, ಮಿಸ್ ಲೀಲಾವತಿ ಇತ್ಯಾದಿ ಇತ್ಯಾದಿ ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು. ಅವರು ಮದ್ರಾಸಿನ ವಾಹಿನಿ ಸ್ಟುಡಿಯೋದಲ್ಲಿ 10 ವರ್ಷ ಕಾಲ ಟ್ರೈನಿಂಗ್ ತೊಗೊಂಡಿದ್ದಾರೆ.
ಹ್ಮ್.
ಈಗ ಅಕಸ್ಮಾತ್ ದರ್ಶನ್ ಅವರು ಅಲ್ಲೇ ಇರ್ತಿದ್ದರೆ, ಎಲ್ಲಿ ಗೌರಿಶಂಕರ್ ಜೊತೆನೇ ಇರ್ತಿದ್ರೆ, ಅಸಿಸ್ಟೆಂಟಾಗಿ ಇರ್ತಿದ್ರೆ ದೊಡ್ಡ ಕ್ಯಾಮ್ರಾಮನ್ ಆಗ್ತಿದ್ರು, ತುಂಬ ದೊಡ್ಡ, ಅಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಂತೇಳಿ.
ಅಸಿಸ್ಟೆಂಟ್ ಆಗಿದ್ದಿದ್ರೆ ನಿಜ.
ದಿಢೀರ್ ಯಾರೋ ಕರೆದುಬಿಟ್ರು ಅಂತೇಳಿ ಹೋಗುವ ಅವರ ಸ್ನೇಹಿತರು ಅಣಜಿ ನಾಗರಾಜ್ ಅವರು ಒರಿಜಿನಲಿ ಕ್ಯಾಮ್ರಾಮ್ಯಾನ್.
ಹೌದು. ನಿಜ
ಸೊ ಈ 10 ವರ್ಷದ ದುಡಿಮೆ ಇದೆಯಲ್ಲ, ಅದು ಇವರಿಗೆ ಫಲ ಕೊಟ್ಟಿದ್ದು. ಅಲ್ಲಿ ಟ್ರೈನಿಂಗ್ ಆಗದೇ ಇರ್ತಿದ್ರೆ ಇಷ್ಟು ಸಮರ್ಥವಾಗಿ ಕ್ಯಾಚ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ದೃಶ್ಯಗಳನ್ನು ಪೂರ್ತಿ.
ನಿಜ. ಅದರಲ್ಲೂ ಡಾಕ್ಟರ್ ಆ ಒಂದು ಸ್ನೋಫಾಲ್ ಬೀಳುವಂಥ ಜಾಗದಲ್ಲಿ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ಸೀನ್ಸು, ಕೆಲವೊಂದು ಆ ಲೊಕೇಶನ್ಗಳು ತೋರ್ಸೋದಾಗಿರ್ಬೋದು. ಪ್ಲಸ್ ಇನ್ನೊಂದು ಆ ಚೈನೀಸ್ ಸೋಲ್ಜರ್ಸ್ ಯಾರು ಇರ್ತಾರೆ ಇವ್ರನ್ನೆಲ್ಲ ಕೂಡಾಕ್ದಾಗ ಆ ಕತ್ತಲ್ಲಿ ಆ ಲೈಟಿಂಗ್ಸ್ ಎಲ್ಲ ಆಟ ಆಡೋದಾಗಿರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೀಕ್ವೆನ್ಸ್ ಎಲ್ಲ.
ಹಾಂ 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 ಎಸ್ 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 ಹ್ಞೂ ಹ್ಞೂ ಹ್ಞೂ. ಪ್ರಶಸ್ತಿ ಬಗ್ಗೆ ಕೇಳಿದ್ರಲ್ಲ, ಇನ್ನೊಬ್ಬ ಯಾರು ಅಂತೇಳಿ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಅಶ್ವಥ್ ನೆನಪಿದ್ಯಾ ನಿಮಗೆ?
ಹೌದು ಡಾಕ್ಟರ್. ಹಾಂ,
KS Ashwath
KS Ashwath ಅವರು ಕರೆಕ್ಟ್.
ಹೇಗೆ ಮಾಡಿದ್ದಾರೆ ಸಿನಿಮಾದಲ್ಲಿ
ಪೋಷಕ ಪಾತ್ರ, ವಿಷ್ಣುವರ್ಧನ್ ಅವರ ತಂದೆ ಪಾತ್ರ ಸಕ್ಕತ್ತಾಗಿದೆ ಆ ಪಾತ್ರ ಮಾತ್ರ
ಅಲ್ವಾ? ಆ ಪಾತ್ರಕ್ಕೆ ಪ್ರಶಸ್ತಿ ಕೊಡೋದು ಇನ್ಯಾವುದೇ ಕೊಡೋದು, ಪೋಷಕ ನಟ ಪ್ರಶಸ್ತಿ ಅವ್ರಿಗೆ ಕೊಡ್ತಾರೆ.
ನಿಜವಲ್ಲ. ಅದೇ ಎಲ್ಲೋ ಪ್ರಶಸ್ತಿ ಇದೆ ಅಂತ ನೆನಪಿತ್ತು, ಬಟ್ ಎಲ್ಲಿ ಅಂತ ಯಾರಿಗೆ ಅಂತ ಗೊತ್ತಿರಲಿಲ್ಲ. ಅಶ್ವಥ್ ಅವ್ರ ಪಾತ್ರ ನಿಜವಾಗ್ಲೂ ಅಷ್ಟೇ ಚೆನ್ನಾಗಿದೆ ಡಾಕ್ಟ್ರೆ.
ಎಷ್ಟಷ್ಟು ಸರ್.
ನಮಗೆ ಒಂದು ಅಳಿಲ್ ಹಿಡ್ಕೊಳ್ಳೋ ಅಂತ ಒಂದು ಸೀನ್ ಇದೆ, ಆನಂದ್ ಅವ್ರು ಕೇಳ್ತಾರೆ, ತಾತ ನಂಗೆ ಅಳಿಲ್ ಬೇಕು ಅಳಿಲ್ ಬೇಕು ಅಂತ ಹಿಡಿಯಕ್ಕೆ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಮಗು ಅನ್ಕೊಂಡ್ಬಿಟ್ಟಿರ್ತಾರೆ, ಅವರು ಓಡ್ತಿರ್ತಾರೆ ಅಳಿಲಿಂದ.
ಹಿಡಿಯೋಕೆ ಅಂತ ಹೋಗ್ತಾರೆ, ಹಿಡಿಯೋಕ್ಕಾಗಲ್ಲ.
ಆಗಲ್ಲ. ಎಸ್ ಎಸ್,
ಆದರೆ ಕೊನೆ ಟೈಮಲ್ಲಿ ಈ ಆನಂದ್ ಏನು ಪಾತ್ರ ಮಾಡಿದ್ರು, ಆ ಪಾತ್ರ ಸತ್ತೋದ್ಮೇಲೆ ಇವ್ರು ಅವ್ರು ನೋಡೋಕೆ ಅಂತ ಬಂದಾಗ ಹಳ್ಳಿಲಿ ತೊಗೊಂಬಂದಿರ್ತಾರೆ. ಅದು ಎಮೋಷ್ನಲಿ ಎಷ್ಟು ಟಚ್ ಆಗತ್ತೆ ಪ್ರತಿಯೊಬ್ಬರಿಗೂ ಅಲ್ವಾ ಡಾಕ್ಟರ್?
ಅದೇ ಎಮೋಷನ್. ಹೌದು ಹೌದು, ಎಸ್.
ಅದರ ಜೊತೆಗೆ ಸಾಂಗ್ಸ್, ನೀವು ಹೇಳ್ದಂಗೆ ಸಾಂಗ್ಸ್ ಬಗ್ಗೆ ಮಾತಾಡಲೇಬೇಕು. ಅದರಲ್ಲೂ ಒಂದು ಸಾಂಗ್ ಎಸ್ಪೆಷಲಿ, ಅವರು ಚಿತ್ರರಂಗದಲ್ಲಿ ಚಿತ್ರಗಳಲ್ಲಿ ಹಾಡ್ದೋರೇ ಅಲ್ಲ, ಬಾಲಮುರಳಿ ಕೃಷ್ಣ ಅವರು, ಅವ್ರ ಕೆಲವೊಂದು ಹಾಡು ಹಾಡ್ಸಿದ್ದಾರೆ.
ಹ್ಞೂ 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 ಹೌದು,
ಅದು ಹೇಗಾಯ್ತು? ಅದು ಯಾವ ಸಾಂಗ್ ಡಾಕ್ಟ್ರೆ? ಬಾಲಮುರಳಿ ಕೃಷ್ಣ ಅವರು
ಟಫ್ ಸಬ್ಜೆಕ್ಟ್ ಹೇಳ್ತಾ ಇದ್ದಾರೆ. ಬಾಲಮುರಳಿಕೃಷ್ಣ ಅವರದ್ದು ಕನ್ನಡ ಸಿನಿಮಾಕ್ಕೆ ಆಡಿಸೋ ಸಾಧ್ಯನಾ ಇರಲಿಲ್ಲ. ಕಚೇರಿಯಲ್ಲಿ ಕೂತ್ಕೊಂಡು ಆಡ್ತಾರೆ, ಅದು ಬೇರೆ. ಒಂದು ಸಿನಿಮಾಕ್ಕಾಗಿ ಅವರನ್ನು ಒಪ್ಪಿಸುವುದಿದೆಯಲ್ಲ, ಅದು ಒಂದು ಇಡೀ ಸಿನಿಮಾ ಮಾಡಿದಷ್ಟು ಶ್ರಮ ಅದಕ್ಕೆ,
ನಾನು ಅಷ್ಟು ಕಷ್ಟನಾ?
ತುಂಬ ಕಷ್ಟ. ಒಪ್ಪಲ್ಲ. ಈವನ್ ಹಂಸಲೇಖ ಅಷ್ಟು ದೊಡ್ಡ ಹೆಸರು, ಬಾಬು ಅಷ್ಟು ದೊಡ್ಡ ಹೆಸರು, ಸುಹಾಸಿನಿ, ಇವರೆಲ್ಲ ಸೇರಿಕೊಂಡಿರೋ ಒಂದು ಸಿನಿಮಾದಲ್ಲಿ ಅವರನ್ನು ಒಪ್ಪಿಸುವುದೇ ದೊಡ್ಡ ಸಮಸ್ಯೆ.
ಹೌದು,
ಖುದ್ದು ಹಂಸಲೇಖ ಹೇಳಿರೋದು ಆಗಲ್ಲ, ಹಾಡಲ್ಲ ಅವ್ರು ಸಿನಿಮಾಕ್ಕಂತೂ ಹಾಡೋದೇ ಇಲ್ಲ, ಪ್ರಯತ್ನ ಬಿಟ್ಟುಬಿಡಿ ಅಂತೇಳಿ. ಫಸ್ಟ್ ಯೋಚನೆ ಬಂದಿದ್ದು
ಓಕೆ, ಹಾಂ,
SP ಕೈಲಿ ಆಡ್ಸೋಣ ಅಂತ. ಆಗ ಬಾಬುಗೆ ಏನನ್ನಿಸ್ತು, ಅದು ಮಾಮೂಲಾಗಿಬಿಡ್ತದೆ. ಬಟ್ ಇದೊಂದು ಬೇರೆ ಎತ್ತರಕ್ಕೆ ಹೋಗುವಂಥ ಹಾಡು ಇದು, ಇಡೀ ಸೀಕ್ವೆನ್ಸನ್ನೇ ಅದ್ಭುತ ಲೆವೆಲಿಗೆ ತೊಗೊಂಡೋಗುವಂಥ ಒಂದು ಹಾಡು.
ನಿಜ.
ಆ ಹಾಡು ಹಾಡಬೇಕಿದ್ರೆ ಕಂಠ ಆ ಥರ ಇರಬೇಕು. ಅದ್ಯಾರು? ರಾಜ್ಕುಮಾರ್ ಆಗ್ಬೋದಾ? ಅದು ಯೋಚನೆ ಮಾಡಿದರು.
ಓ
ಆಗ ಹಂಸಲೇಖ ಅದನ್ನು ಬಾಬು ಹೇಳ್ತಾರೆ, ಹಂಸಲೇಖ ಕೆಲವು ಕಾಂಪ್ರಮೈಸ್ ಮಾಡಬೇಕಾಗ್ತದೆ ಸರ್ ಅಣ್ಣವರು ಆಡಿದರೆ ಅಂತೇಳಿ. ಅವ್ರಿಗೆ ಗೊತ್ತಿದೆ, ಬೇರೆ ಬೇರೆ ಸಿನಿಮಾದಲ್ಲಿ ಆಡಿಸಿ ಅಭ್ಯಾಸ ಇದೆ ಅವರಿಗೆ. ಕಾಂಪ್ರಮೈಸ್ ಅಂದರೆ ಅವರ ಕಂಠಕ್ಕೆ ಸರಿಯಾಗಿ ಟ್ಯೂನು, ಪದಗಳು ಎಲ್ಲ ಬದಲಿಸಬೇಕಾಗ್ತದೆ ಅಂತೇಳಿ. ಅದಲ್ಲದೆ ಅದು ಇವರು ಏನು ಬರೆದಿದ್ದಾರೋ ಅದನ್ನೇ ಹಾಡಬೇಕು ಅಂತೇಳಿದರೆ ಅದು ಒಬ್ಬನೇ ಬಾಲಮುರಳಿಕೃಷ್ಣ. ಇವರು ನಿರಾಶೆ ಮಾಡಿಬಿಟ್ರು. ನೆಗೆಟಿವ್ ಯಾವಾಗಲೂ ಟಕ್ಕಂತ ನೆಗೆಟಿವ್ ಹೇಳಿಬಿಟ್ರು. ಬಾಬುಗೆ ತಲೆಬಿಸಿ ಆಯಿತು. ಸುಮ್ಮನೆ ಟ್ರೈ ಮಾಡೋಣ, ಅವರು ಹೇಳ್ತಾರೆ, ಸುಮ್ಮನೆ ಹೊಡೆಯೋದು, ಕಲ್ಲು ಹೊಡೆಯೋದು, ಹಣ್ಣು ಬಿದ್ದರೆ ಆಯ್ತಲ್ಲ, ಕಲ್ಲು ಹೊಡೆದೇ ಇದ್ದರೆ ಹಣ್ಣು ಎಲ್ಲಿ ಬಿಡ್ತದೆ?
ಹೌದು, ಟ್ರೈ ಮಾಡೋದು ಮಾಡೋಣ,
ಈ ಇದೊಂದು ಪ್ರಯತ್ನ ಮಾಡೋಣ ಅಂತೇಳಿ ಪ್ರಯತ್ನ ಮಾಡಿದರು. ಫೋನ್ ಎತ್ತಾಗ 3 ದಿವಸ ಟ್ರೈ ಮಾಡಿದ್ದಾರೆ ಅವರ ಅಪಾಯಿಂಟ್ಮೆಂಟಿಗೆ. ಇದು ಒಪ್ಪೋದು ಬಿಡೋದು ಆಮೇಲಿನ ಪ್ರಶ್ನೆ,
ಬರೀ ಅಪಾಯಿಂಟ್ಮೆಂಟಿಗೆ
ಅಪಾಯಿಂಟ್ಮೆಂಟಿಗೆ. 3 ದಿವಸ ಕಳೆದ ಮೇಲೆ ಹಾಂ ಬನ್ನಿ ಅಂತ ಹೇಳಿ ಹೋದರು ಇಬ್ಬರು, ಹಂಸಲೇಖ ಬಾಬು. ಹೋಗಿ ಅಲ್ಲಿ ಮಾತುಕತೆ ಆಯಿತು, ಸ್ಕ್ರಿಪ್ಟ್ ನೋಡಿದರು. ಸೊ ಇದೆಲ್ಲ ಡೀಟೇಲ್ಸ್ ಇದೆಯಲ್ಲ, ಬಾಬು ಅವರು ತುಂಬ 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 ಚೆನ್ನಾಗಿ ನೆರೇಟ್ ಮಾಡಿದ್ದಾರೆ. ಅವರ ವಾಯ್ಸ್ ರೆಕಾರ್ಡ್ ನಮ್ಮ ಹತ್ರ ಇದೆ, ಅದನ್ನು ನಮ್ಮ ವೀಕ್ಷಕರು ಕೇಳಲಿ.
ಅವ್ರ ಬಾಯಲ್ಲೇ ಕೇಳ್ಬಿಡೋಣ, ಚೆನ್ನಾಗಿರುತ್ತೆ.
ಹೌದು, ನಾನು ಹೇಳಿ ಮತ್ತೆ ಅದು ರಿಪೀಟ್ ಆಗೋದು ಚೆನ್ನಾಗಿರಲ್ಲ.
Okay,
Babu ಹೇಳಿದರೆ ಅದಕ್ಕೊಂದು ವ್ಯಾಲ್ಯೂ, ಅದಕ್ಕೊಂದು ಬೆಲೆ. Okay, Right.
done sir, done sir. Okay ಓಕೆ, ಸೊ ಇದಾಯಿತು. ಈಗ ಸೀದಾ ರಾಮ್ಕುಮಾರ್ ಬಗ್ಗೆ ಬರ್ತೀನಿ ಈಗ.
ರಾಮ್ಕುಮಾರ್ ಮರೆತು ಬಿಟ್ರಾ? ಹ್ಞೂ, right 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 right.
ಬರ್ತೀನಿ ಸರ್, ಅಲ್ಲಿಗೆ ಬರ್ತಿದ್ದೀನಿ ಈಗ. Sir, ಮೇಯ್ನಾಗಿ ಮೇಯ್ನ್ ಪಾತ್ರಗಳಲ್ಲಿ ಸುಹಾಸಿನಿಯವರು, ವಿಷ್ಣುವರ್ಧನ್ ಅವರು, KS Ashwath ಅವರು, ಆನಂದ್ ಅವರು ಕೂಡ ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸ್ಕೊಂಡ್ರೆ, ಅದೇ ರೀತಿಯಲ್ಲಿ ದೊಡ್ಡ ಆನಂದಾಗಿ ರಾಮ್ಕುಮಾರ್ ಅವರು ಕಾಣಿಸ್ಕೊಳ್ತಾರೆ.
ಹ್ಞೂ, ಎಸ್ ಎಸ್, ಹೌದು ಹೌದು.
ನಾನು ಫಸ್ಟ್ ಟೈಮ್ ನೋಡಿದಾಗ ಯಾರಿದು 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 ತಲೆ ಕೆಡಿಸ್ಕೊಂಡೆ, ಮೀಸೆ ಇಲ್ವಲ್ಲ ಗೊತ್ತಾಗಲ್ಲ. ಬಟ್ ಆಮೇಲೆ ಗೊತ್ತಾಯ್ತು, ಹೆಲ್ಮೆಟ್ ಎಲ್ಲ ತೆಗೆದ್ಮೇಲೆ ರಾಮ್ಕುಮಾರ್ ಅವರು. ಮೊದಲನೇ ಸಿನಿಮಾನ ಸರ್ ಇದು?
First entry cinema. ಒಂದು ಏನಂದರೆ ಆತ ಪ್ರತಿಭಾವಂತ, ವಾಯ್ಸ್ ಹೆಂಗಿದೆ ಅಂದರೆ ಒಂದು ಪಕ್ಕದ ಮನೆ ಹುಡುಗ ಯಾವ ಪ್ರೀತಿಯಿಂದ ಮಾತಾಡ್ತಾನೋ ಆ ಥರ ಮಾತಾಡುವಂಥ ಒಂದು ಕ್ಯಾರೆಕ್ಟರ್ ರಾಮ್ಕುಮಾರ್. ಬಹುಶಃ ಆತನಿಗೆ ಅದೃಷ್ಟ, ಎಷ್ಟು ಚಂದ ಇದ್ದಾನೆ ನೋಡಲಿಕ್ಕೆ, ಎಷ್ಟು ಚೆನ್ನಾಗಿದ್ದಾನೆ, ಅದೃಷ್ಟ ಕೋತಾಗೋಯ್ತು, ಅದು ಸಮಸ್ಯೆ.
ನಿಜ, ಹೌದು.
ಆ್ಯಕ್ಚುಲಿ ರಾಮ್ಕುಮಾರ್ ಶೃಂಗಾರ ನಾಗರಾಜ ಅಂತ ಒಬ್ಬರು ಪ್ರೊಡ್ಯೂಸರ್ ಇದ್ದಾರೆ, ಎಷ್ಟು ಕೇಳಿ ಇಲ್ಲ, ಆತ ಶೃಂಗಾರ ನಾಗರಾಜ ಹೆಸರು ಬರಲಿಕ್ಕೆ, ನಾಗರಾಜ ಹೆಸರು ಶೃಂಗಾರ ನಾಗರಾಜ ಯಾಕೆ ಬಂತಂದರೆ ಒಳ್ಳೆ ಕೋಟು, ಟೈ, ಇದೆಲ್ಲ ಸ್ಪ್ರೇ.
ಇಲ್ಲ ಸರ್. ಹ್ಞೂ, ಓಕೆ.
ಅದು ಯಾಕೆ ಅಂದರೆ ಅವನ ಪ್ರೊಫೆಷನ್ ಅದು. ಅದಂದರೆ ಇಲ್ಲಿಂದ ಒಂದಷ್ಟು ಜನರನ್ನು ಕರ್ಕೊಂಡು ಒಂದು ಗ್ರೂಪು ಮಾಡಿಕೊಂಡು ಸಿಂಗಾಪುರ್ ತೋರಿಸೋದು, ಈ ಕಡೆ ಇನ್ನೊಂದು ವಿದೇಶ ತೋರಿಸೋದು, ಇಂಥ ಇದು ಅವನ ಪ್ರೊಫೆಷನ್ ಅದು.
ಓ ಓ ಓಕೆ. ಹಾಂ,
ಅದಕ್ಕೇನು ಹೇಳ್ತಾರೆ? ಟ್ರಾವೆಲಿಂಗ್ ಗೈಡ್.
ಟ್ರಾವೆಲ್ ಗೈಡ್. ಹಾಂ,
ಅದು ಅಂಥ ವ್ಯಕ್ತಿ, ಅಂಥ ಶೃಂಗಾರ ನಾಗರಾಜು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಪುಷ್ಪಕ ವಿಮಾನ ಅಂತ.
ಪುಷ್ಪಕ ವಿಮಾನ ಅವ್ರದ್ದು.
ನಿಮ್ಮ ಮುಖದಲ್ಲಿ ಆ ಎಕ್ಸ್ಪ್ರೆಷನ್ಗಾಗಿ ನಾನು ಅದನ್ನು ಹೋಲ್ಡ್ ಮಾಡಿದೆ.
ಈಗ ಗೊತ್ತಾಯ್ತು.
ಪುಷ್ಪಕ ವಿಮಾನ, ಅದರ ಪ್ರೊಡ್ಯೂಸರ್ ಶೃಂಗಾರ ನಾಗರಾಜ್.
ಪುಷ್ಪಕ ವಿಮಾನ. ಹ್ಞೂ, ಹೌದು.
ಎಂಥ ಸಿನಿಮಾ ಅದು, ಯಾವ ಭಾಷೆ? ಅದಕ್ಕೆ ಭಾಷೆನೇ ಇಲ್ಲ, ಎಲ್ಲ ಭಾಷೆಯಲ್ಲೂ ಅಷ್ಟೇ.
ಭಾಷೆನೇ ಇಲ್ಲ, ಎಲ್ಲ ಭಾಷೆ.
ಸೊ ಅಂಥ ರಾಮ್ಕುಮಾರ್ ಇವರ ಮಗ, ಶೃಂಗಾರ ನಾಗರಾಜ ಮಗ.
ಓಹ್, ಓಕೆ.
ನಾನು ವಿಜಯ ಕರ್ನಾಟಕದಲ್ಲಿರೋ ಒಂದು ಘಟನೆ ಆಯಿತು. ನಾನು ಈ ಚದುರು ಚಿತ್ರಗಳ ಬಗ್ಗೆ ಬರೀತಾ ಇದ್ನಲ್ಲ, ಅಲ್ಲಿ ಇನ್ನೊಬ್ಬ ಮಗ ಇದ್ದಾನೆ, ರಾಮ್ಕುಮಾರ ತಮ್ಮ. ಅವನು ಸ್ವಲ್ಪ ಮೆಂಟಲ್ ಅಂತ ಹೇಳುವಂಗಿಲ್ಲ, ಸಿಕ್ಕಾಪಟ್ಟೆ ಶಾರ್ಪ್ ಜಾಸ್ತಿ ಆಗಿಬಿಟ್ಟು ಸಮಸ್ಯೆ ಆಯಿತು ಅವರಿಗೆ. ಅಂದರೆ ಭವಿಷ್ಯ ಹೇಳೋದು, ಫೋನ್ ಮಾಡಿ ಭವಿಷ್ಯ ಹೇಳೋದು, ಭವಿಷ್ಯ ಹೇಳ್ತಾನೆ ಅವನು.
ಭವಿಷ್ಯ ಹೇಳ್ತಾರೆ.
ನನಗೆ ಫೋನ್ ಮಾಡ್ದೆ, ಎಲ್ಲಿಂದ ಫೋನ್ ಸಿಗ್ತದೋ ನಂಬರ್ ಸಿಗ್ತದೋ ಅನ್ನೋದು ಗೊತ್ತಿಲ್ಲ. ನನಗೆ ಏನೋ ನಿಮ್ಮ ಹತ್ರ ಮಾತಾಡಬೇಕು, ಬಂದುಬಿಡಿ ಅಂತ ಹೇಳ್ದ. ಯಾರು ನೀನು ಬರಲಿಕ್ಕೆ ಹೇಳಲಿಕ್ಕೆ? ಅಲ್ಲಿ ನಾನು ಶೃಂಗಾರ ನಾಗರಾಜ ಅವರ ಮಗ, ಅವ್ರಿಗೆ ಗೊತ್ತಿಲ್ವಾ? ರಾಮ್ಕುಮಾರ್ ಬ್ರದರ್ ನಾನು ಅಂತ. ಹೌದಾ, ಎಲ್ಲಿ ಮನೆ? ಮಲ್ಲೇಶ್ವರದ ಒಂದು ಸಂಪಿಗೆ ರೋಡ್, ಅದು ಯಾವುದು ಅಡ್ರೆಸ್ ಕೊಟ್ಟರು. ನಾನು ಹೋದೆ. ಹೋದರೆ ಅಲ್ಲಿ ಇದೆಲ್ಲ ನಡೀಲಿಕ್ಕಾಗಲ್ಲ, ಪೋಲಿಯೋ.
ಓ,
ಫೋನ್ ಪಕ್ಕದಲ್ಲಿ ಇಟ್ಟಿರ್ತಾರೆ, ಮಾತಾಡ್ತಾ ಇರ್ತಾರೆ. ಅವನು ಚಂದ ಇದ್ದ, ರಾಮ್ಕುಮಾರ್ ಹೇಗಿದ್ದಾರೋ ಅದೇ ರೀತಿ ಇದ್ದ. ಕಾಲು ಶಕ್ತಿ ಇಲ್ಲದೆ ಹೊರತಾಗಿ ಬಾಕಿಯೆಲ್ಲನೂ ತುಂಬ ಹೀರೋ ಆಗುವಂಥ ಕ್ಯಾರೆಕ್ಟರ್ ಅದು. ಅಲ್ಲಿ ನನ್ನ ನೋಡಿ, ನೀವು ಹೆಚ್ಚು ದಿವಸ ಆ ಪತ್ರಿಕೆಯಲ್ಲಿ ಇರಲ್ಲ ಅಂತ ಹೇಳ್ಬಿಟ್ರ. ಭವಿಷ್ಯ ಹಾಗೆ ಆಯಿತು, ಹಾಗೆ ಆಯಿತು.
ಭವಿಷ್ಯ ಹಾಗೆ ಆಯ್ತಾ?
ನಾನು ಬಿಟ್ಟು ಹೋಗ್ಬಿಟ್ಟೆ. ಅಲ್ಲ, ಅದು ಅಂಥ ಒಂದು ಕ್ಯಾರೆಕ್ಟರ್ ಇದೆ ಅಂತ ಅದು ಆ ಫ್ಯಾಮಿಲಿಯಲ್ಲಿ. ಅದು ಆಮೇಲೆ ರಾಮ್ಕುಮಾರ್ ಮದುವೆ ಆದ್ದು ಪೂರ್ಣಿಮಾ, ರಾಜ್ಕುಮಾರ್ ಫ್ಯಾಮಿಲಿ.
ಹೌದು, ನಮ್ಮ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಗೆ.
ಸೊ ರಾಜ್ಕುಮಾರ್ ಫ್ಯಾಮಿಲಿಗೆ ಹತ್ತಿರ ಇಷ್ಟೆಲ್ಲ ಗಟ್ಟಿಯಾದ ಬಂಧ ಇರುವಾಗ ಅವಕಾಶ ಇಲ್ಲ, ಏನು ಮಾಡೋದು?
ಅಂದರೆ ಸುಮಾರು ಸಿನಿಮಾಗಳು ಮಾಡಿದ್ರು ಅಲ್ವಾ ಸರ್?
ಮಾಡಿದ್ದಾರೆ ಸ್ನೇಹಲೋಕನ.
ಸ್ನೇಹಲೋಕ ಮಾಡಿದ್ರು, ಹಬ್ಬ ಮಾಡಿದ್ರು.
ಅಯ್ಯ, ಅದರಲ್ಲಿ ಒಂದು ಉಸಿರುಗಟ್ಟಿ ಆಡೋದು ಇದೆಯಲ್ಲ, ಎಂಥ ಅದೆಲ್ಲ ನೋಡಿದರೆ ಮುದ್ದು ಹಾಡಿಗಿಂತ ಹೆಚ್ಚು ಅವನು ನೋಡೋದೇ ಒಂದು ಸಂಭ್ರಮ.
ಹೌದು, ಕರೆಕ್ಟ್. ರಾಜೇಶ್ ಕೃಷ್ಣನ್ ಅವ್ರು ಹಾಡಿರೋದು
ಅವನು ಮತ್ತು ಅನುಪ್ರಭಾಕರನ ಅಂತ ಇದರಲ್ಲಿ ಒಂದು ಅವಕಾಶ ಸಿಕ್ಕಿದೆ, ಅಷ್ಟೇ ಚೆನ್ನಾಗಿ ಮಾಡಿದ್ದಾನೆ.
ನಿಜ. ಅನುಪ್ರಭಾಕರ್
ಇದರ ಕ್ಯಾರೆಕ್ಟರ್ ನೋಡಿದರೆ ನೆಕ್ಸ್ಟ್ ತುಂಬ ಅವಕಾಶ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು, ಬರಲಿಲ್ಲ. ಯೋಗ ಯೋಗ್ಯತೆ ಕೂಡಿ ಬರೆದಿದ್ದರೆ ಇದು ಸಮಸ್ಯೆ.
ಯೋಗ್ಯತೆ
ಹಾಗೆ ಬೇಜಾರೇನಿಲ್ಲ, ಇರೋದೇ ಇರುತ್ತಾ ಅಷ್ಟು ಚಂದದ ಹುಡುಗನಿಗೆ.
ನಿಜ
ಸೊ ಇದರಲ್ಲಿ ಸಿಕ್ಕಿದ ಅವಕಾಶನ ಮಾಡ್ಕೊಂಡಿದ್ದಾನೆ ಅಷ್ಟೆ.
ಸರ್. ಅವರ ಮೊದಲನೇ ಸಿನಿಮಾ ಅಂತ ಆಯಿತು. ಕೊನೆಗೆ ನನಗೆ ಇಡೀ ಸಿನಿಮಾ ನೋಡ್ತಾ ಅನ್ಸಿದ್ದೇನೆಂದ್ರೆ, ಸುಹಾಸಿನಿಯವರ ಪಾತ್ರ ಇದೆಯಲ್ಲ, ಎಷ್ಟು ನತದೃಷ್ಟ ಪಾತ್ರ ಅಂತಂದ್ರೆ ಇಡೀ ಸಿನಿಮಾದಲ್ಲಿ ಖುಷಿ ಮೂಮೆಂಟ್ಸು ಸ್ವಲ್ಪ ಇದ್ರೆ ಅದಕ್ಕಿಂತ ಜಾಸ್ತಿ ಬರೀ ದುಃಖನೇ ಇರುತ್ತೆ ಅವರ ಲೈಫಲ್ಲಿ.
ಹೌದು, ದುಃಖ.
ಒಂದು ಕಡೆ ಮಗನ ಕಳ್ಕೊಳ್ತಾರೆ, ಹೊಟ್ಟೆಲ್ಲೇ ಇದ್ದಂಥ ಇನ್ನೊಂದು ಮಗು ಅದು ಹೊಟ್ಟೆಲ್ಲೇ ಸತ್ತೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆನಂದ್ ಅವರು ಹುಟ್ಟುತ್ತಾರೆ. ಅಲ್ಲಿ ಬಂದು ಸುಮಾರೊಂದು 5 ವರ್ಷ ಆದಮೇಲೆ ಅವರು ಕೂಡ ಒಂದು ಬಾಂಬ್ ಬ್ಲಾಸ್ಟಲ್ಲಿ, ಅದು ಪಾಕಿಸ್ತಾನದಿಂದ ಬಂದಂಥ ಒಂದು ಯುದ್ಧ ವಿಮಾನ ಬಾಂಬ್ ಹಾಕಿ ಅವರು ಸತ್ತೋಗ್ತಾರೆ. ಈ ಕಡೆ ವಿಷ್ಣುವರ್ಧನ್ ಅವರು ರಾಮ್ಕುಮಾರ್ ಅವ್ರನ್ನ ಪರಿಚಯ ಮಾಡಿಸ್ತಾರೆ. ಅಲ್ಲಿ ಮಾಡಿಸಿದಾಗ ಇವರು ಲೆಟ್ರ್ ಬರೀತಾರೆ, ಇವ್ರ ಕರ್ಕೊಂಬರ್ತೀನಿ ನಮ್ಮ ಮಗ ಅಂತ, ನೋಡ್ಕೊಳ್ಳೋಣ, ದತ್ತು ತಗೊಳ್ಳೋಣ ಅಂತ. ಆ ಸಮಯದಲ್ಲಿ ಇಬ್ಬರು ಸತ್ತೋಗಿದ್ದಾರೆ ಅಂತ ನ್ಯೂಸ್ ಬರುತ್ತೆ. ಕೊನೆಗೆ ಈ ಕಡೆ ಅತ್ತೆ ಸತ್ತೋಗ್ತಾರೆ, ಆ ಕಡೆಯಿಂದ ಅವರಿಬ್ರು ಬದುಕಿರ್ತಾರೆ ಅಂತ ನ್ಯೂಸ್ ಬರುತ್ತೆ. ಮತ್ತೆ ಅವ್ರು ಚೈನೀಸ್ ಸೋಲ್ಜರ್ಸ್ ಅವ್ರನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ.
ನಾನು ಈ ಕಥೆ ಎಲ್ಲ ಕೇಳ್ತಾ ಇರೋದು ಯಾಕೆ ಗೊತ್ತಾ?
ಹಾಂ ಸರ್,
ಪ್ರೇಕ್ಷಕರಿಗೆ ಹೇಳಬೇಕಲ್ವ, ವೀಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ.
ಹಾಂ ನಿಜ, ಖಂಡಿತ.
ಅದನ್ನು ನಾನು ಹೇಳೋ ಬದಲು ನಿಮ್ಮ ಮೂಲಕ ಹೇಳ್ತಾ ಇದ್ದು ನಾನು ಎಂಜಾಯ್ ಮಾಡ್ತಾ ಇದ್ದೀನಿ.
<laughs> ಅಂದ್ರೆ ನಾನು ಅಷ್ಟೊಂದು ಇನ್ವಾಲ್ವ್ ಆಗ್ಬಿಟ್ಟಿದೆ ಸರ್ ಆ ಸ್ಟೋರಿಲಿ.
ಎಸ್ ಎಸ್, ಖಂಡಿತ ಖಂಡಿತ ಆಗಲೇಬೇಕು, ಇನ್ವಾಲ್ವ್ ಆಗಬೇಕಾದಂಥದ್ದು ಸಿನಿಮಾ ಅದು.
ಸೊ ಕೊನೆಗೆ ಎಲ್ಲ ಆದಮೇಲೆ ವಿಷ್ಣುವರ್ಧನ್ ಅವರು ತೀರ್ಕೊಂಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಆ ಮುತ್ತಿನ ಹಾರ ಇದೆಯಲ್ಲ, ಅದನ್ನ ಕಿತ್ತು ಬಿಸಾಕ್ತಾರೆ.
ಹ್ಞೂ
ಸೊ ಸ್ಟಾರ್ಟಿಂಗಲ್ಲಿ ಮುತ್ತಿನ ಹಾರ ಪೋಣಿಸ್ಲಿಕ್ಕೆ ಅಂತಾನೆ ಒಂದೊಂದು ಮುತ್ತನ್ನ ಕೊಡ್ತಿರ್ತಾರೆ ವಿಷ್ಣುವರ್ಧನ್ ಅವರು.
ಹ್ಞೂ
ಅಲ್ಲಿಂದ ಶುರುವಾಗಿ ಕೊನೆಗೆ ಹಾರನ ತೆಗೆದ್ಬಿಟ್ಟು ಬಿಸಾಕ್ತಾರೆ ಬೇಡ ಅಂತ. ಸೊ ಇಡೀ ಸ್ಟೋರಿ ಅವನು ಮುತ್ತಿನ ಹಾರ ಕೊನೆಗೆ ಏನೂ ಇಲ್ದಂಗೆ ಆಗತ್ತೆ ಇಡೀ ಸ್ಟೋರಿಲಿ.
ನನಗೆ ಈ ಘಟನೆ ಮುತ್ತಿನ ಹಾರ, ಗಂಡ ಇಲ್ಲದಿದ್ದರೆ ಮುತ್ತಿನ ಹಾರ ಯಾಕೆ ಅಲ್ವಾ ಅಂತ ನನ್ನ ಕಾನ್ಸೆಪ್ಟ್.
ನಿಜ, ಹೌದು,
ಅದು ನನಗೆ ಇದ್ದಕ್ಕಿದ್ದಾಗೆ ತೂಗುದೀಪ ಶ್ರೀನಿವಾಸ್ ಫ್ಯಾಮಿಲಿದು ಸ್ಟೋರಿ ನೆನಪಾಗ್ತದೆ.
ಹ್ಮ್ ಹೌದು,
ಅವರು ತಲೆ ಹೇರ್ ಕಟ್ ಮಾಡಿದ್ದು, ಇದು ಗಂಡನೇ ಇಲ್ಲ, ಇನ್ನು ಮಲ್ಲಿಗೆ ಮುಡಿಸಲಿಕ್ಕೆ ಕೂದಲು ಎಲ್ಲಿದೆ, ಕೂದಲು ಯಾಕೆ ಬೇಕು ಅಂತ ಕಟ್ ಮಾಡಿದ್ದು ಬಾಬು ಆ ಕಾರಣಕ್ಕಾಗಿ ಅಂತ.
ನಿಜ. ಹೌದು,
ಸೊ ಇಲ್ಲಿ ಇದು ಅಂದರೆ ನಿಜ ಲೈಫ್ನಲ್ಲೂ ಅಂಥದ್ದು ನಡೀತದೆ ಅಂತ.
ನಿಜ ಸರ್. ಹೌದು, ಸುಮಾರು ಜೀವನದಲ್ಲಿ ಹಿಂಗೆ ಆಗಿರುತ್ತೆ.
ಎಸ್,
ಸೈನಿಕರನ್ನ ನೋಡಿದಾಗ ನಾವು ಅವ್ರ ಲೈಫಲ್ಲೂ ಕೂಡ ಹೀಗೆ ಇರ್ಬೋದೇನೋ ಅಂತ ಅನ್ಸುತ್ತೆ.
ಹೌದು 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 ಹೌದು
ಎಷ್ಟೊಂದು ಕಳ್ಕೊಂಡಿರ್ತಾರೆ, ಎಷ್ಟೊಂದು ಪಡ್ಕೊಂಡಿರ್ತಾರೆ.
ಹೌದು.
ಸರ್, ಮುತ್ತಿನ ಹಾರ ಸಿನಿಮಾ ಬಗ್ಗೆ ಬಹಳಷ್ಟು ವಿಷಯಗಳು ಮಾತಾಡಿದ್ದೀವಿ, ನಿಮ್ಗೆ ಎಷ್ಟೋ ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ ಸರ್.
ಎಸ್ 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 ಎಸ್.
ಧನ್ಯವಾದಗಳು ಸರ್.
ತುಂಬ ವಿಷಯ ಬಾಬು ಹೇಳ್ತಾರೆ, ಬೇರೆ ಬೇರೆ ಆ ಆ್ಯಕ್ಸಿಡೆಂಟ್ ಮತ್ತು ಈ ಹಾಡುಗಳ ಬಗ್ಗೆ ಬಾಲಮುರಳಿಕೃಷ್ಣ ಅವರನ್ನು ಹೇಗೆ ಅವರನ್ನು ಟ್ಯಾಕಲ್ ಮಾಡಿಕೊಂಡು ಹಾಡೊಂದಿಗೆ ಒಪ್ಪಿಸಿದ್ರು ಎಂಬುದರ ಡೀಟೈಲ್, ಎರಡರ ಡೀಟೈಲ್ ಬಾಬು ಅವರು ಹೇಳ್ತಾರೆ.
ಹೌದು, ನಿಜ.
ಸೊ ಅಷ್ಟು.
ಸೊ ಇದು ಈ ಸಂಚಿಕೆ ಆಯಿತು, ಈ ಸಿನಿಮಾ ಆಯಿತು, ಮುತ್ತಿನ ಹಾರ ಸಿನಿಮಾ.
ಎಸ್, ಆಯ್ತು. ಆ ಮುತ್ತಿನ ಹಾರ ಸಿನಿಮಾ.
ಸೊ ಮತ್ತೊಮ್ಮೆ ನಾನು ಡಾಕ್ಟರ್ ಜೊತೆ ಇನ್ನೊಂದು ಸಿನಿಮಾನ ಮುಂದೆ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀವಿ ಇಬ್ರು ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.